ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾಹಸ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ವಿ. ಆಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡೆಯೋದು. ಒಂದಿನ ಸಾರ್ ಫೋನ್ ಮಾಡಿ, ರಮೇಶ್ ಏನು ಮಾಡ್ತಿದ್ದೀರಾ, ಶೂಟಿಂಗ್ ಇದೆಯಾ? ಇಲ್ಲ ಸರ್, ಶೂಟಿಂಗ್ ಇಲ್ಲ ಇವತ್ತು. ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ, ಮಾತಾಡೋಣ. ಸರಿ ಸರ್. ಆಮೇಲೆ ಆಮೇಲೆ ಏನು ಸರ್, ಅದೇದೋ film ರಿಲೀಸ್ ಆಗಿದೆ ಅಂತಲ್ಲ, ನೋಡಿದ್ರಾ? ಯಾವ್ದು ಸರ್? ಅದಾದ kannada film ಸೂಪರ್ ಹಿಟ್ ಅಂತಲ್ಲಪ್ಪ. ಹಾಂ ಹೌದು ಸರ್, ಹೌದು ಸರ್, ನಾನು ನೋಡಿಲ್ಲ ಸರ್. ಹಾಂ ಒಂದು ಕೆಲಸ ಮಾಡಿ, ಆ film ನೋಡ್ಬಿಟ್ಟು ಬನ್ನಿ, ಅದ್ರ ಬಗ್ಗೆ ಮಾತಾಡೋಣ ಅಂದರು. ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ನ ನೋಡಿ, ಸೂಪರ್ ಆಗಿತ್ತು ಫಿಲ್ಮು. ಸಾರ್ ಮನೆಗೆ ಕಾಫಿ ಕುಡಿತಾ ಇದ್ದೀನಿ. ಹಾಂ ಹೆಂಗಿತ್ತು ಫಿಲ್ಮು ಅಂದರು. ಚೆನ್ನಾಗಿದೆ ಸರ್. ಏನು ಚೆನ್ನಾಗಿತ್ತು? ಮ್ಯೂಸಿಕ್ ಸೂಪರ್ ಸರ್. ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಸರ್. ಆಮೇಲೆ ಎಲ್ಲ ಚೆನ್ನಾಗಿದೆ ಸರ್. ಯಾರೋ ಹೊಸಬರೆಲ್ಲ ಮಾಡಿದಾರಂತೆ. ಹೌದು ಸರ್, ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್. ಯಾರು ಚೆನ್ನಾಗಿ ಮಾಡಿರೋದು ಸರ್? ಒಬ್ಬ ಹುಡುಗ ಸರ್, ಅದೇನು ಧಾರವಾಡ ಆಕ್ಸೆಂಟ್ ಇದೆ ಸರ್, ಆ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್. ಹಾಂ ಯಾರು, ಏನು ಹೆಸರು? Anirudh something. Yes sir, Anirudh Jatkar sir. ಹಾಂ ಚೆನ್ನಾಗಿ ಮಾಡಿದಾರಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಒಳ್ಳೆ ಭವಿಷ್ಯ ಇದೆಯಾ? Super sir. ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರಾಗಿ ಇನ್ನೋಸೆಂಟಾಗಿ ಉತ್ತರ ಹೇಳ್ತಾ ಇದ್ದೀನಿ. ಅವರು ಅವರ ಭಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಗೊತ್ತಾಯ್ತು. ಕೀರ್ತಿ ಕೀರ್ತಿ is of course ಬಹಳ ವಿಷ್ಣು ಸರ್ ಮನೇಲಿ ಹೋದಾಗಲ್ಲ ನನಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ. ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ. ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅನಿ. ಆ ಚಿತ್ರ ಅನ್ನೋ ಚಿತ್ರದಲ್ಲಿ ಅದ್ಭುತ ಅಂತ ಮಾಡಿದಂತ, I still remember that Ani. ಅವತ್ತಿಂದ ಅನಿರುದ್ಧ, Keerthi and then those wonderful kids, ನಮ್ಮ ಜ್ಯೇಷ್ಠ, ಶ್ಲೋಕ ಅವರೆಲ್ಲ ಬೆಳೆದಿರೋದನ್ನೆಲ್ಲ ಕಣ್ಣಾರ ನೋಡಿದ್ದೀನಿ. We been friends for such a long long time. ಇವತ್ತು ಅವರ ಈ ಶೆಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಬಹಳ ಖುಷಿ ಆಗ್ತಿದೆ.